ಯಾವುದೇ ಶುಭ ಸಮಾರಂಭ ಇರಲಿ ಅಥವಾ ಪೂಜೆ ಇರಲಿ, ಮೊದಲು ಗಣಪತಿಯನ್ನು ಪೂಜಿಸಿ ನಂತರ ಮುಂದಿನ ಕಾರ್ಯ ಮಾಡ್ತಾರೆ. ಗಣೇಶ ದೇವರಿಗೆ ಮುಡಿಪಾದಂತಹ ಸಾವಿರಾರು ಆಲಯಗಳು ಕರ್ನಾಟಕದ ಉದ್ದಗಲಕ್ಕೂ ಅದಾವು. ಆ ಎಲ್ಲ ದೇವಾಲಯಗಳಲ್ಲಿ ಹಲವು ದೇವಾಲಯಗಳು ಬಹಳ ಮಹತ್ವವನ್ನು ಪಡೆದಿದ್ದು ಭಕ್ತಾದಿಗಳಿಗೆ ಕೇಳಿದ್ದನ್ನು ಕರುಣಿಸುವ ಶ್ರದ್ಧಾಭಕ್ತಿಯ ತಾಣಗಳಾಗಿವೆ. ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ, ನಮ್ಮ ಮತ್ತೊಂದು ಹೊಸ ವಿಡಿಯೋಕ್ಕೆ ನಿಮ್ಗೆ ಸ್ವಾಗತ. ಇವತ್ತು ನಾವು ಬಂದೀವಿ ಇಡಗುಂಜಿ ಕ್ಷೇತ್ರಕ್ಕೆ, ಇಡಗುಂಜಿಯ ಗಣೇಶ ದೇವರ ಬಗ್ಗೆ ತಿಳ್ಕೊಳೋದಕ್ಕೆ. ಗೊತ್ತಿಲ್ದಿರೋ ಜಾಗದ ಬಗ್ಗೆ ಹೇಳಕ್ಕಂತ ನಾವು ಅದೇವಿ, ಕೇಳಕ್ಕಂತ ನೀವು ಅದೀರಿ, ಮತ್ತೆ ಯಾಕ್ ತಡ, ಬರ್ರಿ ಹೋಗೋಣ. ಈ ಇಡಗುಂಜಿ ಗಣಪತಿ ಬಗ್ಗೆ ಕೇಳದೇ ಇರೋರು ಬಹಳ ಕಡಿಮೆ ಜನ ಅದಾರ, ಎಲ್ಲರಿಗೂ ಗೊತ್ತಿರ್ತದ. ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಇಡಗುಂಜಿಯೊಳಗ ಈ ಅದ್ಭುತ ಗಣಪತಿ ಸನ್ನಿಧಾನ ಅದ. ಪ್ರಕೃತಿಯ ಮಡಿಲಲ್ಲಿರೋ ಈ ಇಡಗುಂಜಿ ಗಣಪತಿ 1500 ವರ್ಷಗಳ ಹಿಂದಿನ ಇತಿಹಾಸವನ್ನು ಹೊಂದೈತಿ. ಇಡಗುಂಜಿಯಲ್ಲಿ ಸ್ಥಿತವಿರುವುದು ಅಪೂರ್ವವಾದಂತಹ ದ್ವಿಭುಜ ಬಾಲಗಣಪತಿ. ಗೋಕರ್ಣ ಕ್ಷೇತ್ರವನ್ನು ಹೊರತುಪಡಿಸಿದ್ರೆ ದ್ವಿಭುಜ ಹೊಂದಿರುವ ನಿಂತಿರುವ ಗಣಪತಿ ಕಂಡುಬರುವುದು ಇಡಗುಂಜಿಯಲ್ಲಿ ಮಾತ್ರ. ಮತ್ತೊಂದು ವಿಶೇಷ ಏನಂದರೆ, ಗಣಪತಿ ದೇವರ ವಾಹನವಾದಂತಹ ಮೂಷಕ ಅಂದ್ರೆ ಇಲಿಯನ್ನು ನಾವು ಗಣಪತಿ ವಿಗ್ರಹದ ಸಮೀಪ ಇಲ್ಲಿ ಕಾಣಲು ಸಾಧ್ಯವಿಲ್ಲ. ಒಂದು ಕೈಯಲ್ಲಿ ಮೋದಕ, ಇನ್ನೊಂದು ಕೈಯಲ್ಲಿ ಕಮಲ ಹಿಡಿದಿರುವ ಇಡಗುಂಜಿಯ ಬಾಲಗಣಪತಿ ದೇವರು ಭಕ್ತಾದಿಗಳು ಬಯಸಿದ್ದನ್ನು ಈಡೇರಿಸುತ್ತಾರೆ ಎನ್ನುವುದು ಭಕ್ತರ ನಂಬಿಕೆ ಆಗೈತಿ. ದ್ವಾಪರ ಯುಗದ ಅಂತ್ಯ ಮತ್ತು ಕಲಿಯುಗದ ಪ್ರಾರಂಭಕ್ಕೆ ನಾಂದಿಯಾದಂತಹ ದೇವಾಲಯವಿದು ಎನ್ನುವ ಪ್ರಸಿದ್ಧಿಯನ್ನು ಸಹ ಈ ಕ್ಷೇತ್ರ ಹೊಂದಿದೆ. ಪುರಾಣ ಕಥೆಗಳ ಪ್ರಕಾರ ಕಲಿಯುಗದ ಆರಂಭದಲ್ಲಿ ಆಗಬಹುದಾದಂತಹ ಅಡ್ಡಿ ಆತಂಕಗಳನ್ನು ವಾಲ್ಕಿಲ್ಯ ಮುನಿಗಳು ತಪಸ್ಸನ್ನು ಆಚರಿಸ್ತಾರೆ. ಆ ಸಂದರ್ಭದಲ್ಲಿ ಅವರಿಗೆ ಹಲವು ಬಗೆಯ ವಿಘ್ನಗಳು ಎದುರಾಗುತ್ತವೆ. ಆಗ ಅಲ್ಲಿ ಪ್ರತ್ಯಕ್ಷರಾದ ಮೂರು ಲೋಕ ಸಂಚಾರದ ನಾರದ ಮಹರ್ಷಿಗಳು ವಿಘ್ನಗಳನ್ನು ನಿವಾರಿಸುವ ಗಣಪತಿ ದೇವರನ್ನ ತಾವೇ ಖುದ್ದಾಗಿ ಕರೆತರುವುದಾಗಿ ಒಪ್ಕೊಳ್ತಾರೆ. ಗಣಪತಿಯನ್ನು ಕರೆತರುವುದಾಗಿ ವಾಲ್ಕಿಲ್ಯ ಮುನಿಗಳಿಗೆ ಮಾತನ್ನು ಕೊಟ್ಟಂತಹ ನಾರದ ಮಹರ್ಷಿಗಳು ನಿತ್ಯವೂ ಪಂಚಕಜ್ಜಾಯವನ್ನು ಕೊಡುವುದಾಗಿ ತಿಳಿಸಿ ಗಣೇಶ ದೇವರನ್ನು ಇಡಗುಂಜಿ ಕ್ಷೇತ್ರಕ್ಕೆ ಕರೆತರ್ತಾರೆ. ಅನಂತರ ವಾಲ್ಕಿಲ್ಯ ಮುನಿಗಳು ಗಣೇಶ ದೇವರನ್ನು ಪೂಜಿಸಿ ಅಲ್ಲೇ ನೆಲೆ ನಿಲ್ಲುವಂತೆ ಕೋರಿಕೊಳ್ತಾರೆ. ಆಗ ದೇವಶಿಲ್ಪಿಗಳಾದ ವಿಶ್ವಕರ್ಮರೇ ಎರಡು ಕೈಗಳ ಸುಂದರ ಗಣೇಶ ದೇವರನ್ನ ನಿರ್ಮಿಸ್ತಾರೆ. ನಾರದ ಮಹರ್ಷಿಗಳೇ ಆ ಮೂರ್ತಿಯನ್ನು ಇಲ್ಲಿ ಪ್ರತಿಷ್ಠಾಪಿಸುತ್ತಾರೆ. ನಾರದ ಮಹರ್ಷಿಗಳ ಗಣಪತಿಗೆ ಪಂಚಕಜ್ಜಾಯವನ್ನು ಕೊಡುವುದಾಗಿ ಹೇಳಿದ್ದರಿಂದ ಈ ಇಡಗುಂಜಿ ಗಣೇಶ ದೇವರು ಪಂಚಕಜ್ಜಾಯದ ಪ್ರಿಯರಾಗಿದ್ದಾರೆ.
ದರ್ಶನ ಪಡೆದ ನಂತರ ಅಲ್ಲೇ ಪ್ರಸಾದ ಸೇವೆ ಸಹ ನಡೀತಿರ್ತದ.